ಹೊನ್ನಳ್ಳಿಯ ಮುಖಂಡರು ರೇಣುಕಾಚಾರ್ಯ ವಿರುದ್ಧ ವಾಗ್ದಾಳಿ ನಡೆಸುತ್ತಿದ್ದು, ಇದಕ್ಕೆ ರೇಣುಕಾಚಾರ್ಯ ಅಭಿಮಾನಿಗಳು ಕೌಂಟರ್ ನೀಡಿದ್ದಾರೆ. ಎಂಆರ್ ಮಹೇಶ್ ಜಿಲ್ಲಾ ಪಂಚಾಯಿತಿ ಸದಸ್ಯನಾಗಲು, ಸ್ಥಾಯಿ ಸಮಿತಿಯ ಅಧ್ಯಕ್ಷನಾಗಲು ಯಾರು ಕಾರಣ? ಹತ್ತಿದ ಹೇಣಿ ಹೊದೆಯುವ ಕೆಲಸ ಮಾಡಬಾರದು, ಅಷ್ಟೇ ಅಲ್ಲದೆ ತಿಂದ ಮನೆಗೆ ಕನ್ನ ಹಾಕುವ, ಬೆನ್ನಿಗೆ ಚೂರಿ ಹಾಕುವ ಕೆಲಸ ಮಾಡುತ್ತಿದ್ದಾರೆ ಎಂದರು. ಜೆಡಿಎಸ್ನಲ್ಲಿ ಎಂಎಲ್ಎಗೆ ಸ್ಪರ್ಧೆ ಮಾಡಿದಾಗ ನೀನು ತೆಗೆದುಕೊಂಡ ಓಟೆಷ್ಟು, ನೀನು ಹೊನ್ನಳ್ಳಿಯಲ್ಲಿ ಖಾಲಿ ಡಬ್ಬ ಎಂದರು. ರೇಣುಕಾಚಾರ್ಯ ವಿರುದ್ಧ ಎಬಿ ಹನುಮಂತಪ್ಪ ಮಾತನಾಡಿದ್ದು, ಅವರು ರೇಣುಕಾಚಾರ್ಯ ಅವರ ಮನೆಗೆ ಬಂದಾಗ ಬರಿಗಾಲಲ್ಲಿ ಬಂದಿದ್ದು, ಬಳಿಕ ಅವರಿಂದ ಕಾಂಟ್ರಾಕ್ಟ್ ಕೆಲಸಗಳನ್ನು ತೆಗೆದುಕೊಂಡು ದುಡ್ಡು ಮಾಡಿಕೊಂಡು ಇದೀಗ ಅವರ ಬಗ್ಗೆ ಮಾತನಾಡುತ್ತಿದ್ದಾರೆ ಎಂದರು. ನಿನ್ನನ್ನ ಮಂಡಲ ಅಧ್ಯಕ್ಷರನ್ನಾಗಿ ಮಾಡಿದ್ದು ರೇಣುಕಾಚಾರ್ಯ ಎಂದ ಅವರು, ರಾಜ್ಯಾಧ್ಯಕ್ಷರ ಬಗ್ಗೆ ಮಾತನಾಡುವಷ್ಟು ದೊಡ್ಡವರ ನೀವು ಎಂದರು. ನಮ್ಮ ನಾಯಕರಾದ ರೇಣುಕಾಚಾರ್ಯ ಅವರಿಗೆ ಕಳಂಕಿತ ಎಂಬ ಪದ ಬಳಸಿದ್ದು, ಕಳಂಕಿತ ಎಂದು ಪದ ಬಳಸಿದವರೇ ಕಳಂಕಿತರು, ಅವರಿಗೆ ಏನು ಯೋಗ್ಯತೆ ಇದೆ ರೇಣುಕಾಚಾರ್ಯ ಅವರ ಬಗ್ಗೆ ಮಾತನಾಡಲು ಎಂದರಲ್ಲದೆ, ಎಂಆರ್ ಮಹೇಶ್ ಜಿಲ್ಲಾ ಪಂಚಾಯಿತಿ ಸದಸ್ಯನಾಗಿ ಸ್ಥಾಯಿ ಸಮಿತಿ ಅಧ್ಯಕ್ಷನಾದಾಗ ರೇಣುಕಾಚಾರ್ಯ ಹೆಸರು ಹೇಳಿ ಅಕ್ರಮ ಮರಳು ಹೊಡೆದಿದ್ದು, ಈಗ ಅವರ ಬಗ್ಗೆ ಮಾತನಾಡುವುದು ಎಷ್ಟು ಸರಿ ಎಂದರು.
ಎಂ ಆರ್ ಮಹೇಶ್ ಅವರೇ, ನೀವು ಜಿಲ್ಲಾ ಪಂಚ ಜಿಲ್ಲಾ ಪಂಚಾಯತಿ ಸದಸ್ಯ ಆಗಕ್ಕೆ ಕಾರಣ ಯಾರು? ಸ್ಥಾಯಿ ಸಮಿತಿ ಅಧ್ಯಕ್ಷ ಆಗಕ್ಕೆ ಕಾರಣ ಯಾರು? ನೀವು ಜೆ ಡಿ ಎಸ್ನಾಗ ಎಮ್ ಎಲ್ ಎ ಟಿಕೆಟ್ ನಿಂತು ಸಾವಿರದ ಆರುನೂರು ಓಟ್ ತಗೊಂಡ್ರಿ. ಹಾಂ, ಅಲ್ಲಿ ನೀವು ಸಾವಿರದ ಆರುನೂರು ಓಟ್ ತಂದಾಗೆ ನಿಮ್ಮ ಬೆಳೆಕಾಳು ಎಷ್ಟೈತಂತ ಅವಾಗೇ ನಿಮ್ಮ ಹೊನ್ನಳ್ಳಿ ಜನಗಳಿಗೆ ಗೊತ್ತಾಯಿತು. ಅದಕ್ಕೆ ನಮ್ಮ ಸಾಹೇಬರು ನಿಮಗೆ ಕರ್ಕೊಂಬಂದು ಜಿಲ್ಲಾ ಪಂಚಾಯತಿ ಜಿಲ್ಲಾ ಪಂಚಾಯತಿಯಿಂದ ಟಿಕೆಟ್ ಕೊಡಿಸಿ ನಿಮಗೆ ಅಧ್ಯಕ್ಷ ಮಾಡಿಸಿದ್ದು ಇದೇ ನಮ್ಮ ಸಾಹೇಬ್ರೆ. ಅರ್ಥಾತ್ ಸ್ಥಾಯಿ ಸಮಿತಿ ಅಧ್ಯಕ್ಷ ಮಾಡಿದ್ದು ನಮ್ಮ ಸಾಹೇಬ್ರೆ. ನೀವು ಏಣಿ ಹತ್ತಿರಿಸಿದ್ರು ನಮ್ಮ ಸಾಹೇಬ್ರು, ಆ ಏಣಿನ ಹತ್ತಿರಿಸಿರೋದನ್ನ ಕಾಲಿಲಿ ಒದ್ದಿದ್ದೀರ ನೀವು. ಬೆಳೆಸಿದವರಿಗೆ ಯಾವಾಗಲೂ ಕೃತಜ್ಞತೆನೇ ಇಟ್ಕೊಂಡಿರ್ರಿ. ತಿಂದ ಮನೆಗೆ ಅನ್ನ ಹಾಕಕ್, ಇದು ಅನ್ನ ಹಾಕೋದ್ ಮನೆಗೆ ಕನ್ನ ಹಾಕಕ್ ಹೋಗ್ಬೇಡ್ರಿ, ಬೆನ್ನಿಂದ ಚಾಕ ಹಾಕೋದ್ ಬಿಡ್ರಿ, ಗೊತ್ತಾಯ್ತಾ? ಏ ಹತ್ತಿದ ಏಣಿನ ಯಾವತ್ತೂ ಮರ್ಯಾಕೆ ಹೋಗ್ಬೇಡ್ರಿ, ಆ ಏಣಿನ ನೆನ್ಸ್ಕೊಂತ ಇರ್ರಿ. ಇವತ್ತು ನೀವು ಹೊನ್ನಳ್ಳಿ ಕ್ಷೇತ್ರದಲ್ಲಿ ನೀವು ಖಾಲಿ ಡಬ್ಬನೇ. ಇದೇ ನಮ್ಮ ರೇಣುಕಾ ಸ್ವಾಮಿಯವ್ರು ಇರ್ಲಿಲ್ಲ ಅಂದಿದ್ರೆ ನೀವು ಯಾವಾಗಲೂ ಖಾಲಿ ಡಬ್ಬನೇ, ಈಗಲೂ ಖಾಲಿ ಡಬ್ಬನೇ. ಇವ್ರು ಸರ್ಕಂದ್ರೆ congress ಪಕ್ಷದವರು ಸ್ವತಂತ್ರ ತಂದ್ರೆ ಕೊಟ್ರ ಅಂತಂದು ಹೇಳ್ತೀಯ ನೀನು. ಹಾಂ, congress ಪಕ್ಷ ಯಾವಾಗ ಸ್ವತಂತ್ರ ತಂದು ಕೊಟ್ಟತ್ ನಿನಗೆ? ಇದೇ ನಮ್ಮ ಪಕ್ಷ, ಇದು bjp ಪಕ್ಷ ಸಂಸ್ಕೃತಿ ಇಲ್ಲ, ಇದು ಸಮರ್ಥ ಇಲ್ಲ ಅಂತಂದು ಹೇಳ್ತೀಯ ನೀನು. ಇವತ್ತು ಯಾವ ಪಕ್ಷದ ಬಂದಿ ನೀನು? ಹಾಂ, congress ನಾಗ ಇರೋದು ಬಿಟ್ಟು ಇಲ್ಲಿಗೆ ಯಾಕೆ ಬಂದಿದ್ದೀಯ bjpಗೆ? ಹಾಂ, bjp ಬಗ್ಗೆ ಮಾತಾಡ್ತೀಯಲ್ಲ, ಗೊತ್ತಾಗಲ್ಲ. bjp ಬಂದು ನೀನು.
ಎ ಬಿ ಹನುಮಂತಪ್ಪ, ನೀನು ಎಲ್ಲಿದ್ದಿ ಫಸ್ಟ್? ಸಾಹೇಬ್ರ ಮನೆಗೆ ಬಂದಾಗ ಬರೇಗಾಲಿಂದ ಬಂದಿದ್ದಿ ನೀನು, ನೆನಪೈತ ನಿನಗೆ? ಬರೇಗಾಲಿಂದ ಬಂದು ಸಾಹೇಬ್ರ ಮುಂದೆ ಏನಂತ ಕೇಳಿದ್ದಿ ಗೊತ್ತೈತಾ? ನೀನು ನೆನ್ಪಿಟ್ಕ ನೀನು. ಅವರಿಂದ ನೀನು ಅಭಿವೃದ್ಧಿ ಆಗಿ ಕಾಂಟ್ರಾಕ್ಟ್ ಮಾಡಿಸಿ ಕಾಂಟ್ರಾಕ್ಟ್ ಕೆಲಸದಿಂದ ನೀನು ರೂಪಾಯಿ ಮಾಡ್ಕೊಂಡು ಈಗ ಸ್ವಲ್ಪ ರೂಪಾಯಿ ಜಾಸ್ತಿ ಆಗ್ಯಾವಂತ ಅವ್ರ ವಿರುದ್ಧ ಬಿದ್ದೀಯಾ? ಹಾಂ, ಅವ್ರಿಗೆ ನೀವು ಮಂಡಲ ಅಧ್ಯಕ್ಷ ಮಾಡಿದ್ದು ಯಾರು ನಿನಗೆ? ರೇಣುಕ ಸ್ವಾಮಿಯವ್ರು ಇದ್ದಿದ್ದಕ್ಕೆ ನೀನು ಮಂಡಲ ಅಧ್ಯಕ್ಷ ಆಗಿದ್ದು. ರೇಣುಕ ಸ್ವಾಮಿಯವ್ರು ಇರಲಿಲ್ಲ ಅಂದ್ರೆ ನೀನು ಖಾಲಿ ಡಬ್ಬನೇ ಹೊನ್ನಳ್ಳಿ ಒಳಗೆ. ನೀನು ಯಾರಂತನೂ ಗೊತ್ತಿಲ್ಲ ಹೊನ್ನಳ್ಳಿಯಾಗ. ಈಗ ಏನೋ ರೇಣುಕ ಸ್ವಾಮಿಯವರಿಂದ ನೀನು ಮಂಡಲ ಅಧ್ಯಕ್ಷ ಆದ್ರಿ, ಅವ್ರ ವಿರುದ್ಧನೇ ನೀವು ಪಕ್ಷ ವಿರೋಧ ಚಟುವಟಿಕೆ ಮಾಡಿ ಸಸ್ಪೆಂಡ್ ಆಗಿದ್ದಿ. ನೆನಪಿದೆ ನಿನಗೆ? ಸಸ್ಪೆಂಡ್ ಆದ ಆಗಿದ್ದು ನೆನಪಿದೆ ನಿನಗೆ? ಈಗ ಸ್ವಲ್ಪ ಕಾಂಟ್ರಾಕ್ಟ್ ಎಲ್ಲ ಮಾಡಿಸ್ಕೊಂಡು ರೂಪಾಯಿ ಹಿಡ್ಕೊಂಡಿದ್ದಕ್ಕೆ ಅವ್ರ ವಿರುದ್ಧನೇ ತಿರುಗಿ ಬೀಳಂಗಾಗ್ಯ ನೀನು. ನೀನು ಏನು ಎಂತಂತ ಫಸ್ಟು ನೀನು ಅದು ಮನ ಮನನ ಮನದಾಳದ ಮಾತು ನೀನು ಫಸ್ಟ್ ತಿಳ್ಕೊ ಅದನ್ನು. ಆಮೇಲೆ ನಮ್ಮ ಸಾಹೇಬ್ರ ಬಗ್ಗೆ ಮಾತಾಡು ನೀನು. ಏನ ನೀನು ನಮ್ಮ ಸಾಹೇಬ್ರ ಬಗ್ಗೆ ಸುಖ ಸುಮ್ಮನೆ ಆರೋಪ ಮಾಡ್ತೀರಾ? ಹಾಂ, ರಾಜ್ಯಾಧ್ಯಕ್ಷರು ಬಂದಿರ, ರಾಯಣ್ಣ ಮುಂದೆ ಅನೌನ್ಸ್ ಮಾಡಿದ್ರು ಹಂಗೆ ಹೀಗೆ ಅಂತ ಮಾತಾಡ್ತೀರಾ ನೀವು. ರಾಜ್ಯಾಧ್ಯಕ್ಷರು ಮಾಡ ಮಾತಾಡೋ ಅಷ್ಟು ನೀವೇನು ದೊಡ್ಡರಲ್ಲ. ನೀವು ಯಾರಂತಾನೆ ಹೊನ್ನಳ್ಳಿ ಜನಕ್ಕೆ ಗೊತ್ತಿಲ್ಲ. ಫಸ್ಟು ಯಾರು ಏನಂತಂದು ತಿಳ್ಕೊಂಡು ಮಾತಾಡ್ರಿ ನೀವು. ನಮ್ಮ ರೇಣುಕ ಸ್ವಾಮಿಯವ್ರ ಬಗ್ಗೆ ಮಾತಾಡ್ಬೇಕಾದ್ರೆ ಎಚ್ಚರಿಕೆ ಇರಲಿ. ನಿಮಗೆ ತುಂಬ ಎಚ್ಚರಿಕೆ ಕೊಡ್ತೇವೆ ನಾವು ಎಲ್ಲರೂ ಸೇರಿ ಅಂತಂದು ಹೇಳ್ತೀವಿ. ಈಗ ಆಕಾಂಕ್ಷಕ್ಕೆ ನಾಲ್ಕು ಜನಕ್ಕೆ ಗೊತ್ತಿರ್ಬೇಕಲ್ಲ ಕ್ಷೇತ್ರದಲ್ಲಿ ಯಾರು ಅಂತಂದು. ಇವ್ರು ಯಾರು ಅಂತಲೇ ಗೊತ್ತಿಲ್ಲ ಕ್ಷೇತ್ರದಲ್ಲಿ. ಓ, ಈಗ ಕ್ಷೇತ್ರದ ಜನಗ ಜನದದ್ರಾಗ ಗೊತ್ತಿರ್ಬೇಕಲ್ಲ ಇವ್ರು ಹನುಮಂತಪ್ಪ ಇವ್ರು ಅವರು ಅಂತಂದು. ಈಗೂ ರೇಣುಕ ಸ್ವಾಮಿಯರೇ ಅಲ್ಲಿ ಈಗೂ ಸೋತರು ಎಮ್ ಎಲ್ ಎನೇ ಅವರು. ಅವರಷ್ಟು ಓಡಾಡೋ ಓಡಾಡಿ ಕೆಲಸ ಮಾಡೋ ಅಂಥ ಎಮ್ ಎಲ್ ಎ ಯಾರೂ ಸಿಗಲ್ಲ. ಇಡೀ ಕರ್ನಾಟಕದಲ್ಲಿ ಹುಡುಕಿದ್ರು ನಮ್ಮ ರೇಣುಕಾ ಸ್ವಾಮಿ ಅಂತ ಎಮ್ ಎಲ್ ಎ ಆದರೆ ಕೆಲಸ ಮಾಡೋ ಅಂಥವ್ರು ಯಾರಿಲ್ಲ. ಈಗ ಸದ್ಯ ಸೋತಿರ್ಬೋದು, ಮುಂದೆ ಗೆಲ್ಲಕ್ಕೆ ಹೋದ್ರೆ ಅವರೇ, ಯಾವಾಗಿದ್ರು ಅವರೇ. ಹೊನ್ನಳ್ಳಿ ತಾಲೂಕಿಗೆ ಎಂ ಪಿ ರೇಣುಕಾ ಸ್ವಾಮಿಯವ್ರು ಬಿಟ್ಟರೆ ಇನ್ಯಾರು ಗೆಲ್ಲಕ್ಕೆ ಹೋದ್ರು ಯಾರಿಲ್ಲ.
ಆ ಹನುಮಂತಪ್ಪನಿಗೆ ಮತ್ತು ಎಮ್ ಆರ್ ಮಹೇಶಿಗೆ ಕಳಂಕಿತ ಪದದ ಅರ್ಥ ಗೊತ್ತಿದ್ರೆ ಅವ್ರು ಆ ಮಾತನ್ನು ಆಡ್ತಾ ಇದ್ದಿಲ್ಲ. ಅವರೇ ಸ್ವತಃ ಕಳಂಕಿತರವರು. ಪಕ್ಷದಿಂದ ಪಕ್ಷಕ್ಕೆ ಹೋಗಿ ದ್ರೋಹ ಬಗೆದು ಇಂಥ ಕೆಲಸಗಳನ್ನೆಲ್ಲ ಮಾಡಿ ಈಗ ಸ್ವಂತ ಕ ಅವರೇ ಕಳಂಕಿತರು. ಅದನ್ನು ಇನ್ನೊಬ್ಬರ ಮೇಲೆ ಹಾಕ್ತಿದ್ದಾರೆ. ಆ ನಮ್ಮ ರೇಣುಕ ಸ್ವಾಮಿ ಕಳಂಕಿತರು ಅನ್ನೋಕ್ಕೆ ಇವ್ರಿಗೆ ಏನು ಯೋಗ್ಯತೆ ಐತ್ರಿ? ಪದೇ ಪದೇ ಬಂದು davanagere ಗೆ ಮಾತಾಡೋದು, ಅದು ಯಾರೋ ಹೇಳಿದ್ ಕೇಳೋದು, ಇದು ಇವ್ರಿಗೆ ಯಾವ ದೇವ್ರ ಬುದ್ಧಿ ಕೊಟ್ಟನೋ ಗೊತ್ತಿಲ್ಲ. ಆ ಚನ್ನಗಿರಿ ಮಾಡಾಳ ಮಲ್ಲಿಕಣ್ಣನ ಬಗ್ಗೆ ಮಾತಾಡ್ಯಾರ ಕಳಂಕಿತರಂತ. ಅಲ್ಲಿ ಒನ್ ಚನ್ನಗಿರಿ ಕ್ಷೇತ್ರಕ್ಕೆ ಹೋಗಿ ನೋಡ್ಕೊಂಬರ್ಲಿ ಹೋಗಿ, ಅವ್ರು ಏನು ಅಭಿವೃದ್ಧಿ ಮಾಡ್ಯಾರೆ, ಹೊನ್ನಳ್ಳಿ ಚನ್ನಗಿರಿ ಎಷ್ಟು ಅಭಿವೃದ್ಧಿ ಆಗ್ಯಾವು, ಇವ್ರ ಕೈಯಾಗ ಏನು ಮಾಡೋಕ್ಕಾಕತ್ತೆ ಅಂತ ಹೇಳ್ರಿ ನೋಡೋಣ. ಸುಮ್ಮ ಸುಮ್ಮನೆ ಹುಚ್ಚುಚ್ಚರಂಗೆ ಹುಚ್ಚುಚ್ಚರಂಗೆ ಇವ್ರ ಕೈ ಇವ್ರ ಕೈಯಾಗ ಗ್ರಾಮ ಪಂಚಾಯತಿ ಇವತ್ತಿಗೂ ಬೇಕಾದ್ರೆ ಚಾಲೆಂಜ್ ಮಾಡ್ತೀವಿ. ಗ್ರಾಮ ಪಂಚಾಯತ್ ಮುಂದೆ ಬರೋ ಗ್ರಾಮ ಪಂಚಾಯತಿಗೆ ಅವರಿಬ್ಬರು ನಿಂತ್ಕೊಂಡು ಗೆಲ್ಸಿ ತೋರಿಸ್ಲಿ. ನಾವು ಆಕಾಂಕ್ಷಿ ಎಮ್ ಎಲ್ ಎಗೆ ಅಂತಾರೆ. ಆ ಏನು ಆಕಾಂಕ್ಷಿಗಳು ಅಂದರೆ ಅದು ಏನು ಮಾಡ್ಬೇಕು ಅನ್ನೋದೇ ಇವ್ರಿಗೆ ಮೊದಲು ಗೊತ್ತಿಲ್ಲ. ಆ ರಾಜ್ಯಾಧ್ಯಕ್ಷರು ಬಂದಾಗ ಸುಮ್ಮ ಸುಮ್ಮನೆ ಅವರು ಎರಡು ಸಾವಿರ ಜನ ಸೇರಿಸ್ಬೇಕಿತ್ತು. ರಾಜ್ಯಾಧ್ಯಕ್ಷ ಏನು ಸಮಾವೇಶ ಮಾಡೋಂಥ ಬಂದಿಲ್ಲ, ಇಲ್ಲಿ ಹೋಗ್ತಾ ದಾರಿಗೆ ಆಂದಿವೆ ಅದು ಬಂದು ಒಂದು ಭೇಟಿ ಕೊಟ್ಟು ಹೋದ್ರು ಅವರು. ಆ ರೇಣುಕ ಸ್ವಾಮಿ ಮನೆ ಒಳಗೂ ಬಂದಿಲ್ಲ ಅವರು. ದಾರ್ಯಾಗ ಹೋಗ್ತಾ ನಂದಿ ಗುಡಿ ಬ್ರೌನ್ ಮಠಕ್ಕೆ ಹೋಗ್ಬೇಕಾದ್ರೆ ಒಂದು ಸಾವಿರ ಜೊತೆ ಭೇಟಿ ಕೊಟ್ಟರು. ಅವಾಗ ಸಾಮಾನ್ಯವಾಗಿ ಕಾರ್ಯಕರ್ತರು ಸೇರಿದ್ರು, ಅಧ್ಯಕ್ಷರು ಭಾಷಣ ಮಾಡಿದ್ರು, ಹೋದ್ರು. ಏನು ಕಳಂಕಿತರು, ಯಾರು ಕಳಂಕಿತರು? ಅವೆರಡು ತಾಲೂಕು ಅಭಿವೃದ್ಧಿ ನೋಡಲಿ ಹೋಗಿ ಗೊತ್ತಾಕತಿ ಕಳಂಕಿತರು ಯಾರು ಅಂತಂದು. ಇವ್ರು ಏನೇನು ಮಾಡ್ಯಾರ ಎಮ್ ಆರ್ ಮಹೇಶ್ ಗ್ರಾಮ ಪಂಚಾಯತ್ ಜಿಲ್ಲಾ ಪ ಇದು ಜಿಲ್ಲಾ ಪಂಚಾಯತಿ ಸದಸ್ಯನಾದಾಗ, ಸ್ಥಾಯಿ ಸಮಿತಿ ಅಧ್ಯಕ್ಷ ಆದಾಗ ಏನೇನು ಹಗರಣಗಳು ಮಾಡ್ಯಾನೆ, ರೇಣುಕಸ್ವಾಮಿ ಹೆಸರು ಹೇಳ್ಕೊಂಡು ಎಲ್ಲೆಲ್ಲಿ ಮರಳು ಹೊಡೆದು ಅವ್ಯವಹಾರ ಮಾಡ್ಯಾನೆ, ಎಲ್ಲ ಜನಗಳು ಹನ್ನೆರಡು ಜನಗಳಿಗೆ ಗೊತ್ತೈತಿ. ಇವ್ರು ಏನು ಇಲ್ಲಿ ಕಳಂಕಿತ ಪಳಂಕಿತ ಪದ ಬಳಸೋದ್ರಿಂದ ಯಾರಿಗೆ ಏನು ಗೊ ಆಗ ಗೊತ್ತಾಗಲ್ಲ ಅಂತ ತಿಳ್ಕೊಬೇಡ. ಇವರೇ ಸ್ವಯಂಕೃತ ಕಳಂಕಿತರು ಇವರು. ಇವ್ರಿಗೆ ಯಾವ ಮಾನ ಮರ್ಯಾದೆ ಇಲ್ಲ. ಸುಮ್ಮನೆ ಇವ್ರ ಬಗ್ಗೆ ಮಾತಾಡೋಕ್ಕೆ ಹುಚ್ಚುಚ್ಚನಾಗಿ ಮಾತಾಡ್ಕೊಂಡು ಹೋಗೋದು ಬಿಟ್ಟು ಯಾವ್ದಾರು ಒಂದು ಪಕ್ಷದಾಗೆ ನೆಲೆ ಊರಕ್ಕೆ ಕಲೀಲಿ, ನೆಲೆ ಊರಿ ಅವ್ರದ್ದು ಭವಿಷ್ಯ ಕಂಡ್ಕೊಳ್ಳಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.